Hi friends, welcome to my channel. ಇದು Rashmi's vlogs. ಇವತ್ತಿನ ದಿನ ನಾನು ಅಂದರೆ ಹೊರಗಡೆ ಹೋಗೋ ಟೈಮಲ್ಲಿ ಯಾವ ಥರ make-up ಮಾಡ್ಕೊತೀನಿ ಅನ್ನೋದು ಇವತ್ತಿನ ದಿನದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊತೀನಿ, ತುಂಬ ಓವರಾಗಿ ಏನು ಮಾಡ್ಕೊಳಲ್ಲ. ಯಾವುದ್ಯಾವುದನ್ನು ಪ್ರಾಡಕ್ಟನ್ನ ನಾನು ಯೂಸ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಯಾವ ಥರ make-up ಮಾಡ್ತೀನಿ ಅಂದು. ಯಾವುದೇ ಯೂಸ್ ನಾನು ಕ್ರೀಮ್ ಯಾವುದೇ ಆಗಲಿ ಲ್ಯಾಕ್ಮಿನೇ ಯೂಸ್ ಮಾಡೋದು. ಎಲ್ಲದೂ ಲ್ಯಾಕ್ಮಿನೇ ನನ್ನ ಹತ್ರ ಇರೋದು. ಇನ್ನೊಂದೆರಡು ಅಲ್ಲೇ ಬಿಟ್ಟು ಬಂದೆ ರೂಮಲ್ಲೇ. ಇದು ಲ್ಯಾಕ್ಮಿ, ಇದು ಲ್ಯಾಕ್ಮಿ, ಇದು ಲ್ಯಾಕ್ಮಿ, ಎಲ್ಲ ಲ್ಯಾಕ್ಮಿನೇ ನಾನು ಯೂಸ್ ಮಾಡೋದು. ಇವಾಗ ಸ್ವಲ್ಪನೇ ಹಾಕೋತಿದ್ದೀನಿ ಲ್ಯಾಕ್ಮಿ. ಬೀಳಕ್ಕಳತ್ತೆ ಫ್ರೆಂಡ್ಸ್. ಚೂರೆ ಇಷ್ಟೇ ಇಷ್ಟೇ ತಗೊಂಡು ನಾನು. ಇದಕ್ಕೆ ನಾನು ಫೇರ್ ಆ್ಯಂಡ್ ಲವ್ಲಿ ಮಿಕ್ಸ್ ಮಾಡ್ತೀನಿ, ಓಕೆನಾ? ಸ್ವಲ್ಪ ಇದೆಷ್ಟು ತೊಗೊಂಡ್ರೆ ಅಷ್ಟೇ. ಇಷ್ಟು ಇಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆರಳಲ್ಲೇ ಮಾಡ್ತಾಯಿದ್ದೀನಿ, ಬ್ಲೆಂಡರ್ ಏನಿಲ್ಲ ನನ್ನ ಹತ್ರ. ಇದ್ರೂ ನಾನು ಯೂಸ್ ಮಾಡಲ್ಲ, ಇದನ್ನು ನಾನು ಯೂಸ್ ಮಾಡಲ್ಲ. ನನಗೆ ಅದರಲ್ಲಿ ಯಾಕೋ ಸರಿ ಅನಿಸಲ್ಲ ಫ್ರೆಂಡ್ಸ್, ಅದಕ್ಕೇ ಇದೆ. ನನಗೆ make-up ಮಾಡ್ಕೊಳೋದಂದರೆ ತುಂಬಾ ಇಷ್ಟ. ನನಗೆ ನಾನೊಂದು 7th standard ಇದ್ದಾಗಲಿಂದಲೇ ನನಗೆ make-up ಹುಚ್ಚು ಜಾಸ್ತಿ. ಅವಾಗಿಂದನೇ ಕಣ್ಣಿಗೆ ಐಲೈನರೆಲ್ಲ ಹಚ್ಕೊಂಡು make-up ಮಾಡ್ಕೊಂಡು ಫುಲ್ ಝೂಮಾಗಿರ್ತಿದ್ದೆ. ಅವಾಗಿಂದ ನೆನ್ಸ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ಅವಾಗೆಲ್ಲ ಚೆನ್ನಾಗೇ ಇತ್ತು. ಮದುವೆ ಆದಮೇಲೆ ಎಲ್ಲ ಬಿಟ್ಟಾಕಿ ಕೂತಿದ್ದೆ ಫ್ರೆಂಡ್ಸ್. ಈಗ ಎಲ್ಲ ಮತ್ತೆ ಮಾಡ್ಕೊತಾ ಇದ್ದೀನಿ ಈ ಥರ ಎಲ್ಲ.
ಕಾಣ್ತಾ ಇದೆಯಾ? ನನಗೆ ಕರೆಕ್ಟ್ ಪ್ಲೇಸ್ ಇಲ್ಲ ಇಟ್ಕೊಳಕ್ಕೆ. ನಿಮ್ಗೆ ಸರಿಯಾಗಿ ಕಾಣಿಸ್ತಿದೆ ಇಲ್ಲೋ ಗೊತ್ತಿಲ್ಲ. ಕ್ರೀಮ್ ಹಚ್ಕೊಂಡಾಯಿತು. ಇವಾಗ ಪೌಡರ್ ಕಾಂಪ್ಯಾಕ್ಟ್. ಇದು ಕೂಡ ಲ್ಯಾಕ್ಮಿ. ನಾನಿದು ಲೂಸ್ ಪೌಡರ್ ಯೂಸ್ ಮಾಡೋದು ಯಾವಾಗಲೂ, ನನಗೆ ಇದೇ ಸೆಟ್ ಆಗೋದು. ಹಾಗೆ ಇದ್ರದ್ದು ಪಫ್ ನಾನು ಯೂಸ್ ಮಾಡಲ್ಲ, ನಾನು ಈ ಥರ ಪಫ್ ಯೂಸ್ ಮಾಡೋದು. ನಂಗೆ ಇದರಲ್ಲೇ ಸರಿಯಾಗೋದು. ಅದಕ್ಕೆ ಇದು ತೊಗೊಂಡು ಎಷ್ಟು ವರ್ಷ ಆಯ್ತು ಗೊತ್ತಾ? ನೀವು ನಂಬಲ್ಲ. ನಾನು ಯಾವುದೇ ವಸ್ತುನಾದರೂ ಚೆನ್ನಾಗಿ ಇಟ್ಕೊತೀನಿ, ಬೇಗ ಹಾಳು ಮಾಡ್ಕೊಳಲ್ಲ. ಅದೇ ರೀತಿ ಬಫ್ ತೊಗೊಂಡಿದ್ದು ನಾನು ಈ ಸ್ಟ್ಯಾಂಡರ್ಡಲ್ಲಿ ನಾನು ತೊಗೊಂಡಿದ್ದು, ಇನ್ನೂ ಯೂಸ್ ಮಾಡ್ತಿದ್ದೀನಿ ನೋಡಿ ಹೇಗೆ. ಹಾಗೆ ನಾವು ಚೂರೆ ಚೂರ ತೊಗೊಂಡಿದ್ದೀನಿ ಪೌಡರ್. ಇಷ್ಟ ಸಿಂಪಲಾಗಿ ಮೇಕಪ್ ಮಾಡ್ತೀನಿ, ಜಾಸ್ತಿ ಓವರಾಗೆಲ್ಲ ಏನಿಲ್ಲ. ಕೆಲವರು ನನ್ನ ಮೇಕಪ್ ನೋಡಿ ನಗಾಡ್ತಾರೆ. I don't care baby, ನಾವು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ. ನಗಾಡೋರು ನಗಾಡ್ತಾನೆ ಇರ್ತಾರೆ, ನಗಾಡೋರಿಗೆ ನಾವು ಇನ್ನೂ ನಗಿಸ್ತಾನೆ ಇರ್ತೀವಿ. ನಮ್ಮನ್ನು ನೋಡಿ ಇನ್ನೂ ಉರ್ಕೊಳ್ರಿ, ನಮ್ಮನ್ನು ನೋಡಿ ಇನ್ನೂ ನಗಾಡ್ರಿ, ಆಗ ನಾನು ಜಾಸ್ತಿ ಮಾಡೋದು. ಕೆಲವರು ನನ್ನ ಮೇಕಪ್ ನೋಡಿ ನಗಾಡ್ತಾ ಇರ್ತಾರೆ, ನನಗೆ ತಡ್ಕೊಳಕ್ಕಾಗದೆ ಏನು ಕೇಳ್ತೀನಿ. ಇಲ್ಲಾಂದ್ರೆ ಅವರು ಹಾಗೆ ಸ್ಮೈಲ್ ಮಾಡ್ತಾಯಿದ್ರೆ ನಾನು ಹೀ ಅಂತಿರ್ತೀನಿ. ಇನ್ನು ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ ನನ್ನ ಮೇಕಪ್. ಕೆಲವ್ರಿಗೆ ನನ್ನ ಮೇಕಪ್ ತುಂಬ ಇಷ್ಟ ಆಗುತ್ತೆ. ಏನು ಯೂಸ್ ಮಾಡ್ತೀರಾ, ಯಾವ ಪೌಡರ್, ಯಾವ ಕ್ರೀಮ್, ಈ ಥರದ್ರಲ್ಲೇ ತುಂಬ ಕೇಳ್ತಾರೆ, ಯಾವುದನ್ನು ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಅವಾಗ ಏನು ಬ್ಯೂಟಿಷಿಯನ್ನ ನೀವು ಅಂತಲೂ ಕೇಳ್ತಾರೆ. ಅವಾಗ ಒಂಥರ ಆ ಥರ ಎಲ್ಲ ಮಾತಾಡಿದಾಗ ಒಂಥರ ಖುಷಿ ಆಗುತ್ತೆ. ಇನ್ನು ಕೆಲವ್ರು ಈ ಥರ ರಿಯಾಕ್ಟ್ ಮಾಡ್ತಾರೆ. ನಾನು ತಲೆನೇ ಕೆಡ್ಸ್ಕೊಳಲ್ಲ ಫ್ರೆಂಡ್ಸ್. ನಗಾಡೋರು ನಗಾಡ್ತಾನೆ ಇರ್ತಾರೆ, ಚೆನ್ನಾಗಿರೋ ನಗ್ತಾರೆ, ಚೆನ್ನಾಗಿಲ್ಲ ಅಂದರೂ ನಗಾಡ್ತಾರೆ, ಏನಕ್ಕೂ ಎಲ್ಲದಕ್ಕೂ ನಗಾಡ್ತಾನೆ ಇರ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ನಮಗೆ ನಾವು ಚೆನ್ನಾಗಿ ಕಾಣ್ಬೇಕು ಅಷ್ಟೇ. ನನ್ನ ಇಂಟೆನ್ಷನ್ ಇಷ್ಟೇನಪ್ಪ, ನನ್ನ ಕಣ್ಣಿಗೆ ನಾನು ಚೆನ್ನಾಗಿ ಕಾಣಬೇಕು, ನಾನು ಈ ಥರ ಮೇಕಪ್ ಮಾಡ್ಕೊಳ್ಬೇಕು, ಅಷ್ಟೇ. ಯಾರಿಗೆ ಮೆಚ್ಚೋಕ್ಕೋಸ್ಕರ ನಾವು ಮಾಡ್ಕೊಳಲ್ಲ ಮೇಕಪ್. ನಾವು ಕನ್ನಡಿಯಲ್ಲಿ ನೋಡಿದಾಗ ನಾವು ಚೆನ್ನಾಗಿ ಕಾಣ್ಬೇಕು, ಅಷ್ಟೇ ನನಗಿರೋದು. ಯಾರಿಗೂ ಮೆಚ್ಚಬೇಕು, ನಾವು ಹಿಂಗೆ ಚೆನ್ನಾಗಿ ಕಾಣಬೇಕು ಹಂಗೆಲ್ಲ ಏನಿಲ್ಲ. ನನ್ನ ಕಣ್ಣಿಗೆ ನಾನು ಚೆನ್ನಾಗಿ ಕಾಣ್ಬೇಕು ಅಷ್ಟೇ. ನನ್ನ ಗಂಡನ ಕಣ್ಣಿಗೊಂದು ನಾನು ಚೆನ್ನಾಗಿ ಕಾಣ್ಬೇಕು ಅಷ್ಟೇ. ಹಾಗೆ ಐಬ್ರೋಸ್ಗೆ ಸ್ವಲ್ಪ ಲೈಟಾಗಿ. ನಾವು ಯಾವತ್ತೂ ನಾವು ಚೆನ್ನಾಗಿಲ್ಲ ಅಂದ್ರೂ ನಾವು ಚೆನ್ನಾಗಿದ್ದೀವಿ ಅಂತಲೇ ಅಂದ್ಕೊಳ್ಬೇಕು. ಅವಾಗ ನಾವು ಚೆನ್ನಾಗೇ ಕಾಣ್ತೀವಿ. ಚೆನ್ನಾಗಿಲ್ಲ ಅಂದ್ರೂ ನಾವು ಚೆನ್ನಾಗೇ ಕಾಣ್ತೀವಿ ಅಷ್ಟೇ. ನನ್ನ ಲೆಫ್ಟ್ ಹ್ಯಾಂಡ್ ಯಾವುದೇ ಆಗಲಿ ಲೆಫ್ಟ್ ಹ್ಯಾಂಡ್, ತಿನ್ನೋದಾದರೂ ಸ್ಪೂನಲ್ಲಿ ತಿನ್ನೋದಾದರೂ ಲೆಫ್ಟ್ ಹ್ಯಾಂಡ್, ನಾನು ಸ್ಪೋರ್ಟ್ಸಲ್ಲಿ ಇದ್ದಿದ್ದು ಲೆಫ್ಟ್ ಹ್ಯಾಂಡ್, ವಾಲಿಬಾಲ್ ಸರ್ವಿಸ್ ಮಾಡೋದಿದ್ದು ಲೆಫ್ಟ್ ಹ್ಯಾಂಡ್, ಬ್ಯಾಡ್ಮಿಂಟನ್ ಇದ್ರೂ ಲೆಫ್ಟ್ ಹ್ಯಾಂಡ್, ಎಲ್ಲ left hand left hand left hand. ಬರೆಯೋದು ಕೂಡ ಲೆಫ್ಟ್ ಹ್ಯಾಂಡೇ ನಾನು. ಅದೇ ಒಂದು ಹಳೆ ಲಾಗಲ್ಲಿ ಹೇಳಿದ್ನಲ್ಲ, ಲೆಫ್ಟ್ ಹ್ಯಾಂಡಲ್ಲಿ ನಾನು ಬರಿತೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಿಸ್ಟರ್ ಸರಿಯಾಗಿ ಚಿಚ್ಚಾಕ್ಬಿಟ್ಟಿದ್ರು ನನಗೆ. ಸರಿಯಾಗಿ ಬರಬಿದ್ದಿತ್ತು, ನಮ್ಮ ಪಾಪ ಹೋಗಿ ಕಂಪ್ಲೇಂಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ ಸ್ಕೂಲ್ಗೆ ಹೋಗಿ. ನೆನಪಿದೆಯಾ? ನೋಡಿದರೆ ನೀವು ಆ ವಿಡಿಯೋ ನೋಡಿದರೆ ನಿಮಗೆ ನೆನಪಿರುತ್ತೆ, ಇಲ್ಲಾಂದರೆ ಇಲ್ಲ, ಏನು ಮಾಡೋದಕ್ಕಾಗಲ್ಲ. ಇಷ್ಟೇ. ಈಗ ಐಲೈನರ್, ಡ್ಯಾಜ್ಲರ್ ಐಲೈನರ್ ಹಾಕೊಳೋದು. ಲಿಪ್ಸ್ಟಿಕ್ ಹಾಕೊಳಲ್ಲ ಅಲ್ಲ ಫಸ್ಟು. ಓ, ಲಿಪ್ಸ್ಟಿಕ್ ನನ್ನ ತಂದೆ ಇಲ್ಲ ಫ್ರೆಂಡ್ಸ್, ಬಂದೆ. ನಾನು ಯೂಸ್ ಮಾಡೋದು ಮೇಬೆಲಿನ್. ನನಗೆ ಡಾರ್ಕ್ ಕಲರೇ ಇಷ್ಟ ಫ್ರೆಂಡ್ಸ್, ಲೈಟ್ ಕಲರ್ ನಂಗೆ ಇಷ್ಟ ಆಗಲ್ಲ. ಫಸ್ಟಿಂದನೂ ಡಾರ್ಕ್ ಯೂಸ್ ಮಾಡಿ ಯೂಸ್ ಮಾಡಿ ನಂಗೆ ಇದೇ ಇಷ್ಟ. ಓಹ್, ಇವತ್ತೇ ಇದೇ ಫಸ್ಟ್ ಹೀಗಾಗಿದ್ದು. ಲಿಪ್ಸ್ಟಿಕ್ ಹಚ್ಕೊಂಡಾಯಿತು. ನೆಕ್ಸ್ಟ್ ತುಂಬ ಬ್ಲ್ಯಾಕ್ ಕಾಣ್ತಾ ಇದೆ, ಲೈಟ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ. ಲೈಟ್ ಇದೆ ಅಂದರೆ ಅಷ್ಟು ಏನು ಕಾಣ್ತಿಲ್ಲ ಸರಿಯಾಗಿ. ಓಕೆ.
ಹಾಂ, ಲಿಪ್ಸ್ಟಿಕ್ ಆಯಿತು. ಐಲೈನರ್ ಡ್ಯಾಜ್ಲರ್ ಹೇಳಿದ್ನಲ್ಲ, ಡ್ಯಾಜ್ಲರ್ ಐಲೈನರ್. ಬೊಟ್ಟು ಇಟ್ಕೊಂಡು ಬಿಡೋಣಲ್ಲ, ಸುಮ್ಮನೆ ಏನೋ ಪ್ಯಾಕೆಟ್ ತರೋದಂದು ಇಲ್ಲೇ ಅಂಟಿಸ್ಕೊಂಡಿದ್ದೆ. ಬೊಟ್ಟು ಇಟ್ಕೊಂಡೆ, ಐಲೈನರ್ ಲಾಸ್ಟ್. ಇಷ್ಟೇ ನನ್ನ ಮೇಕಪ್. ಇನ್ನು ಐಲೈನರ್ ಅಂತ ಹಚ್ಕೊಂಡ್ರೆ ಮುಗೀತು. ಇದು ಐಲೈನರು ಸೆವೆಂತಿಂದನೂ ಮುಂಚಿಂದನೇ ಹಚ್ತಾ ಇದ್ದೀನಿ. ಅಂದರೆ ನನಗೆ ಕರೆಕ್ಟಾಗಿ ನೆನಪು ಇರೋದಂದರೆ ಸೆವೆಂತಿಂದ. ನಾನು ಹಿಂಗೆ ಲೆಫ್ಟ್ ಹ್ಯಾಂಡಲ್ಲಿ ಹಚ್ಕೊಂಡು ನೋಡಿದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹಂಗೆ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹಚ್ಕೊತೀಯ ಲೆಫ್ಟ್ ಹ್ಯಾಂಡಲ್ಲಿ, ನಮಗೆ ಕೈಯೆಲ್ಲ ಶೇಕ್ ಆಗುತ್ತೆ, ಎಷ್ಟು ನೀಟಾಗಿ ಹಾಕೊಂತೀಯಲ್ಲ ಅಂತಾರೆ. ಒಂದು ಕಣ್ಣಿಂದ ಆಯಿತು, ಇನ್ನೊಂದು ಕಣ್ಣಿಂದ. ನನಗೆ ತುಂಬ ಮೇಕಪ್ ಹುಚ್ಚು ಫ್ರೆಂಡ್ಸ್. ನನ್ನ ಮದುವೆಗಿಂತ ಮುಂಚೆ ಬರೇ ಫುಲ್ ಡೇ ಮೇಕಪ್ ಮಾಡ್ಕೊಂಡು ಮನೇಲಿದ್ರೂ ಸಮೇತ ಮೇಕಪ್ ಮೇಕಪ್ ಮೇಕಪ್. ಕಾಲೇಜಲ್ಲಿ ಒಂದು ಸತಿ ಡಿಗ್ರಿ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಯಾವನೋ ಹುಡುಗ, ನಿನಗೇನು ಲಿಪ್ಸ್ಟಿಕ್ ಏನು ಒಂದು ವಾರಕ್ಕೆ ಬೇಕೇನೋ ಅಂದಿದ್ದ. ಆವಾಗ ನಾನು ಅಂದಿದ್ದೆ, ಏನೋ ಅಂದಿದ್ದೆ. ನಂಗೆ ತುಂಬ ಬೇಜಾರಾಯಿತು. ಹಂಗೆ ಅವನು ನಮ್ಮ ದುಡ್ಡು ನಮ್ಮ ಲಿಪ್ಸ್ಟಿಕ್ ನಾವು ಹೇಗಾರು ಹಚ್ಕೊತೀವಿ, ಇವರಿಗೇನು ಅಲ್ವಾ? ಕಾಲೇಜಲ್ಲಿ ಬರೀ ನನ್ನ ಜಗಳನೇ ಫ್ರೆಂಡ್ಸ್, ನನ್ನ ಮೇಕಪ್ಪಿಗೋಸ್ಕರನೇ. ಅಯ್ಯೋ ಹಿಂಗೆ ಮೇಕಪ್ ಮಾಡ್ತಾಳೆ, ಹಾಗೆ ಹಂಗೆ ಮೇಕಪ್ ಮಾಡ್ತಾಳೆ ಅಂತ ನನಗೆ ತುಂಬ ರೇಗ್ಸೋರು. ನಾನು ಮುಲಾಜೆ ಇಟ್ಕೊತಿರ್ಲಿಲ್ಲ ಫ್ರೆಂಡ್ಸ್, ಸರ್ರೆ ಆವಾಜ್ ಆಗ್ತಿದ್ದೆ ಹುಡುಗರಿಗೇ, ಸರ್ರೆ ಆವಾಜ್ ಆಗ್ತಿದ್ದೆ. ಒಂದು ಆವಾಜ್ಗೆ ಆಮೇಲೆ ಮುಚ್ಕೊಂಡಿರೋರು.
ಈಗಲೇ ಸಿಗ್ತಾರೆ ಫ್ರೆಂಡ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸ್. ಆವಾಗಿಂದೆಲ್ಲ ನೆನೆಸ್ಕೊಂಡು ನೀನಿನ್ನೂ ಚೇಂಜ್ ಆಗಿಲ್ಲಲ್ಲ, ಹಾಗೇ ಇದೆಯಲ್ಲ ಅಂತಾರೆ. ಅಂದರೆ ಈ ಥರ ಒಂದು ನಂದು ಹೆಲ್ತ್ ಇಶ್ಯೂ ಒಂದು ಶುರುವಾಗಿ ನಾನು ಹಿಂಗಿರಲಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದ್ದೆ. ನಾನು ಓಪನಾಗಿ ಹೇಳ್ಕೊಂಡ್ರೆ ನಾನು ತುಂಬ ಚೆನ್ನಾಗಿದ್ದೆ. ಇವಾಗೇನು ಅಷ್ಟಿಲ್ಲ. ಫಸ್ಟು ಸೂಪರಾಗಿದ್ದೆ, ಈಗ ತುಂಬ ಹಾಳಾಗಿದ್ದೀನಿ. ಅದೇನು ನಂದು ಒಂದು ಹೆಲ್ತ್ ಇಶ್ಯೂಯಿಂದ ತುಂಬಾ ಇಡೀ ಬಾಡಿನೇ ಹಾಳಾಗಿದೆ. ನಾನೊಂದು ಫೇಸ್ ವಾಶ್ ಮಾಡ್ಕೊಂಡು ಹೋದ್ರೂ ಕೆಲವ್ರು ಪಾರ್ಲರ್ನವರು ಕೂಡ ಏನು ಬ್ಲೀಚ್ ಮಾಡಿಸಿದೆ, ಫೇಶಿಯಲ್ ಮಾಡಿಸಿದೆ ಅಂತ ಕೇಳೋರು. ಅವ್ರು ಹಂಗೆ ಹೇಳಿದಾಗ ನಂಗೊಂಥರ ತುಂಬ ಖುಷಿಯಾಗೋದು. ಇವಾಗ ಆ ಥರ ಇಲ್ಲ, ಫೇಸ್ ತುಂಬ ಹಾಳಾಗಿದೆ, ಬೇಜಾರಾಗತ್ತೆ. ಏನಿರುತ್ತೆ ಏನು ಬಿಡುತ್ತೆ ಫ್ರೆಂಡ್ಸ್, ಆರೋಗ್ಯ ಚೆನ್ನಾಗಿರಬೇಕು. ಏನಂತೀರ? ನನ್ನ ಮೇಕಪ್ ಇಷ್ಟ ಆದರೂ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೆ ಲೆಫ್ಟ್ ಹ್ಯಾಂಡ್ ರಾಣಿ ಇಷ್ಟೇ ನಮ್ದಿಷ್ಟೇ ಮೇಕಪ್ ಮುಗೀತು. ಚೆನ್ನಾಗಿದೆಯಾ? ಹೇರ್ ಸ್ಟೈಲನ್ನು ಒಂದು ಲುಕ್ ಕೊಡ್ತೀನಿ ತಡೀರಿ. ಏನಿಲ್ಲ, ಜುಟ್ಟು ಪಟ್ಟೆ ಏನೋ ಹಾಕೋಣಲ್ಲ, ಲೂಸರ್ ಬಿಡ್ತೀನಿ ಅಷ್ಟೇ. ಓಕೆ, ನೋಡುವ ಹೇಗೆ ಕಾಣುತ್ತೆ. ಇದನ್ನು ಡ್ರೈ ಆಗಕ್ಕೆ ಬಿಡ್ತೀನಿ, ಇಲ್ಲ ಅಂದರೆ ಇಲ್ಲೆಲ್ಲ ಮೇಲೆಲ್ಲ ಅಂಟ್ಕೊಳತ್ತೆ. ಒಂದಿಷ್ಟು ಲಿಪ್ಸ್ಟಿಕ್ ಇದೆ ನೋಡಿ ನನ್ನ ಹತ್ರ, ಇದಕ್ಕಿಂತ ಜಾಸ್ತಿ ಇದೆ. ಅಂದರೆ ಸದ್ಯಕ್ಕೆ ಯಾವುದು ಚೆನ್ನಾಗಿ ಕಾಣುತ್ತೆ ಅನ್ನೋದು ನೋಡಿ ಒಂದು ಚೂಸ್ ಮಾಡ್ಕೊಂಡು ಬಂದೆ. ಲಿಪ್ಸ್ಟಿಕ್ ಪ್ರಿಯ ನಾನು. ಅದು ಎಷ್ಟು ಲಿಪ್ಸ್ಟಿಕ್ ಇಟ್ಕೊಂಡಿದ್ದೇನೋ ಗೊತ್ತಿಲ್ಲ, ಅಷ್ಟಿದೆ ಲಿಪ್ಸ್ಟಿಕ್ ಎಲ್ಲ. ಹೇಗಿದೆ ಫ್ರೆಂಡ್ಸ್ ಮೇಕಪ್? ಇಷ್ಟ ಆದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ ದಯವಿಟ್ಟು. ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಿದ್ದೀರಾ? ನಾನು ತುಂಬ ಜನ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿದ್ದೆ, ಆದರೆ ಕೆಲವರೆಲ್ಲ ತನ್ ತಾನಾಗೆ ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ, ಏನು ಮಾಡೋದಕ್ಕಾಗಲ್ಲ. ಆದರೆ ತಾನಾಗೆ ಈಗ ಸಬ್ಸ್ಕ್ರೈಬ್ ಆಗ್ತಾಯಿದ್ದಾರೆ ಫ್ರೆಂಡ್ಸ್, ಅದು ತುಂಬಾ ಖುಷಿ ಇದೆ ನನಗೆ. ಹಾಂ, ಈಗ ತಾನಾಗೆ ಸಬ್ಸ್ಕ್ರೈಬ್ ಆಗೋರಿಗೆ thank you so much. ಇದೇ ರೀತಿಯೇ ನನಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ಒಂಚೂರು ಮೇಲೆ ತನ್ನಿ ಪ್ಲೀಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್ ದಯವಿಟ್ಟು. ಕಾಮಿಡಿ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಯಾವ್ದಾರ ಒಂದು ಒಳ್ಳೊಳ್ಳೆ ವೀಡಿಯೋ ಬಿಡ್ತಾ ಇರ್ತೀನಿ, ಓಕೆನಾ? ನಂದು hair cut layer hair cut, ನಂದು ಹೇರ್ ಕಟ್ ಚೆನ್ನಾಗಿದೆಯಾ ಲುಕ್? ಹೊರಗಡೆ ಹೋಗಿ ತೋರಿಸ್ತೀನಿ, ಓಕೆನಾ? ಇಲ್ಲಿ ಸರಿಯಾಗೇನೋ ಕಾಣ್ತಿಲ್ಲ ಫ್ರೆಂಡ್ಸ್, ಬನ್ನಿ ಹೊರಗಡೆ ಹೋಗುಮ. ಹೇಗಿದೆ ಫ್ರೆಂಡ್ಸ್ ಮೇಕಪ್? ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಒಂದು ಲೈಕ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. ಇಷ್ಟೇ ನಾನು ಮೇಕಪ್ ಮಾಡೋದು. ಮತ್ತು ಇಲ್ಲೆಲ್ಲ ಹಚ್ತಾರಲ್ವ, ನಾನು ಅಲ್ಲೆಲ್ಲ ಏನೂ ಹಚ್ಚಲ್ಲ, ಇಷ್ಟೇ. ನಾನು lipstick, cream, powder, eyeliner, sticker, eyebrow pencil ಅಷ್ಟೇ. ಚೆನ್ನಾಗಿದೆಯಾ ಲುಕ್? ನನಗೆ ಲೂಸ್ ಹೇರ್ ಚೆನ್ನಾಗಿ ಕಾಣಲ್ಲ ಅಂತ ನನ್ನ ಗಂಡ ಯಾವಾಗಲೂ ಹೇಳ್ತಾ ಇರ್ತಾರೆ, ಅದಕ್ಕೆ ಯಾವಾಗಲೂ ಒಂದು ಜುಟ್ಟು ಹಾಕೊಂತ ಇರ್ತೀನಿ. ಏನೋ ಲೂಸ್ ಹೇರ್ ಚೆನ್ನಾಗಿ ಕಂಡ್ರೂ ಒಂದು ಲೈಕ್ ಮಾಡಿ, ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಇದೇ ರೀತಿ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.